ನಮಸ್ಕಾರ ಸ್ನೇಹಿತರೆ, All In One Kannada YouTube ಚಾನಲ್ನ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, navaratri ಹಬ್ಬದ ನಾಲ್ಕನೇ ದಿನದಂದು ದುರ್ಗಾದೇವಿಯ ನಾಲ್ಕನೇ ಅವತಾರವಾದ kushmanda ದೇವಿಯನ್ನು ಪೂಜಿಸಲಾಗುತ್ತದೆ. ಈ 2025ರ navaratri ಹಬ್ಬದ ನಾಲ್ಕನೇ ದಿನವು ಸೆಪ್ಟೆಂಬರ್ 25ರಂದು ಗುರುವಾರ ಬಂದಿದೆ. ಈ 2025ರ navaratri ಹಬ್ಬದ ನಾಲ್ಕನೇ ದಿನದಂದು kushmanda ದೇವಿಯನ್ನು ಪೂಜಿಸಲು ಶುಭ ಮುಹೂರ್ತ, ಆಕೆಯನ್ನು ಪೂಜಿಸುವ ವಿಧಾನ, ಮಂತ್ರಗಳು ಮತ್ತು ವಿಶೇಷತೆಯ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಶ್ರೀ ಪಂಚಮಹಾ ಆದಿಶಕ್ತಿ ಜ್ಯೋತಿಷ್ಯ ಪೀಠಂನ ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್ ಹಾಗೂ ಕರುನಾಡಿನ ಹೆಸರಾಂತ ಜ್ಯೋತಿಷಿಗಳಲ್ಲಿ ಒಬ್ಬರಾಗಿರುವ ಶ್ರೀ ಶ್ರೀ ಅನಂತ ಪದ್ಮನಾಭ ಗುರೂಜಿಯವರು ನಿಮ್ಮ ಜೀವನದ ಯಾವುದೇ ರೀತಿಯ ಸಮಸ್ಯೆಗಳಿಗೆ, ಅಂದರೆ ಆರೋಗ್ಯ ಸಮಸ್ಯೆ, ಕುಟುಂಬ ಕಲಹ, ವ್ಯಾಪಾರದಲ್ಲಿ ತೊಂದರೆ, ಉದ್ಯೋಗದಲ್ಲಿ ಕಿರಿಕಿರಿ, ಸತಿಪತಿ ಕಲಹ, ಸಾಲಬಾಧೆ, ಅತ್ತೆ ಸೊಸೆ ಕಿರಿಕಿರಿ, ಮಾಟ ಮಂತ್ರ, ಸ್ತ್ರೀ ಪುರುಷ ಗುಪ್ತ ಸಮಸ್ಯೆಗಳು ಸೇರಿದಂತೆ ಇನ್ನೂ ಹಲವಾರು ಸಮಸ್ಯೆಗಳಿಗೆ ಜ್ಯೋತಿಷ್ಯದ ಆಧಾರದಿಂದ ಕೇವಲ 2 ದಿನಗಳಲ್ಲಿ ಶಾಸ್ತ್ರೋಕ್ತವಾಗಿ ಮತ್ತು ಸರಳ ಮತ್ತು ಸುಲಭ ರೀತಿಯ ಪರಿಹಾರಗಳನ್ನು ತಿಳಿಸಿಕೊಡುತ್ತಾರೆ. ಅದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ, ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಗುರೂಜಿಯವರನ್ನು ನೇರವಾಗಿ ಸಂಪರ್ಕಿಸಬಹುದು. ಸ್ನೇಹಿತರೆ, ಪ್ರಸ್ತುತ 2025ರ ಶಾರದೀಯ navaratri ನಡೆಯುತ್ತಿದೆ. ನವರಾತ್ರಿಯ ನಾಲ್ಕನೇ ದಿನದಂದು kushmanda ದೇವಿಯನ್ನು ವಿಧಿವಿಧಾನಗಳೊಂದಿಗೆ ಪೂಜಿಸಲಾಗುತ್ತದೆ. kushmanda ದೇವಿಯನ್ನು ಪೂಜಿಸುವುದರಿಂದ ಅನಾರೋಗ್ಯ, ದುಃಖ ಮತ್ತು ಚಿಂತೆಗಳು ದೂರವಾಗುತ್ತವೆ. ಸಂಪತ್ತು, ಖ್ಯಾತಿ ಮತ್ತು ಆದಾಯ ಹೆಚ್ಚಾಗುತ್ತದೆ ಎನ್ನುವ ನಂಬಿಕೆ ಇದೆ. ಈ ದಿನದಂದು ದುರ್ಗಾದೇವಿಯ ನಾಲ್ಕನೇ ರೂಪವನ್ನು, ನಾಲ್ಕನೇ ಅವತಾರವನ್ನು ಪೂಜಿಸುವುದರಿಂದ ಮನೆಗೆ ಸಂತೋಷ, ಸಮೃದ್ಧಿ ಮತ್ತು ಪ್ರಗತಿ ಸಿಗುತ್ತದೆ ಎನ್ನುವ ನಂಬಿಕೆ ಇದೆ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ kushmanda ದೇವಿಯು ಸೌರವ್ಯೂಹದೊಳಗಿನ ಲೋಕದಲ್ಲಿ ವಾಸಿಸುತ್ತಾಳೆ ಮತ್ತು ಅವಳ ದೇಹದ ಕಾಂತಿ ಸೂರ್ಯನಂತೆ ಪ್ರಕಾಶಮಾನವಾಗಿರುತ್ತದೆ. ಹಾಗೂ ಕಾಂತಿ ಮತ್ತು ಬೆಳಕು ಎಲ್ಲ ದಿಕ್ಕುಗಳಿಗೂ, ಎಲ್ಲ ಬ್ರಹ್ಮಾಂಡದ ದಿಕ್ಕುಗಳಿಗೂ ಬೆಳಗಿಸುತ್ತದೆ. ಈ 2025ರ navaratri ನಾಲ್ಕನೇ ದಿನದಂದು kushmanda ದೇವಿಯ ಪೂಜೆಗೆ ಶುಭ ಮುಹೂರ್ತ, ಪೂಜೆ ವಿಧಿವಿಧಾನ, ಮಹತ್ವ ಮತ್ತು ಮಂತ್ರಗಳ ಕುರಿತು ಒಂದೊಂದಾಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, navaratri 2025ರ ನಾಲ್ಕನೇ ದಿನ kushmanda ದೇವಿಯ ಪೂಜೆ ಮುಹೂರ್ತ ಯಾವ ರೀತಿ ಇದೆ ಅಂತ ನೋಡೋದಾದರೆ, ಸ್ನೇಹಿತರೆ, ದೃಕ್ ಪಂಚಾಂಗದ ಪ್ರಕಾರ ಈ ದಿನ ಸೂರ್ಯ ಕನ್ಯಾ ರಾಶಿಯಲ್ಲಿ ಮತ್ತು ಚಂದ್ರ ತುಲಾ ರಾಶಿಯಲ್ಲಿ ಇರುತ್ತಾರೆ. ಇನ್ನು ಬೆಳಿಗ್ಗೆ ಅಭಿಜಿತ್ ಮುಹೂರ್ತದಲ್ಲಿ 11:48ರಿಂದ ಮಧ್ಯಾಹ್ನ 12:37ವರೆಗೆ ಅಭಿಜಿತ್ ಮುಹೂರ್ತ ಇರುತ್ತದೆ. ಇನ್ನು ರಾಹುಕಾಲ ಮಧ್ಯಾಹ್ನ 1:43ರಿಂದ ಮಧ್ಯಾಹ್ನ 3:13ವರೆಗೆ ಇರುತ್ತದೆ.
ಇನ್ನು navaratri 2025ರ ನಾಲ್ಕನೇ ದಿನ kooshmandadevi ಪೂಜೆಯ ವಿಶೇಷತೆ ಏನು ಅಂತ ನೋಡೋದಾದರೆ ಸ್ನೇಹಿತರೆ, kooshmandadevi ಪೂಜೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಆಕೆಗೆ ನೆಚ್ಚಿನ ಖಾದ್ಯವಾದ ಮಾಲ್ಪುವಾವನ್ನು ಅರ್ಪಿಸಬೇಕು. ಇದರ ಜೊತೆಗೆ ಮೊಸರು ಮತ್ತು ಹಲ್ವಾವನ್ನು ತಾಯಿಗೆ ಅರ್ಪಿಸಬಹುದು. kushmandadeviಗೆ ನೆಚ್ಚಿನ ಆಹಾರವನ್ನು ಅರ್ಪಿಸುವ ಮೂಲಕ ಭಕ್ತನು ಬಯಸಿದ ಫಲಿತಾಂಶಗಳನ್ನು ಪಡೆಯುತ್ತಾನೆ ಎನ್ನುವ ನಂಬಿಕೆ ಇದೆ. ಹಿಂದೂ ನಂಬಿಕೆಗಳ ಪ್ರಕಾರ kushmandadeviಯು ಕೆಂಪು ಬಣ್ಣದ ಹೂವುಗಳನ್ನು ಪ್ರೀತಿಸುತ್ತಾಳೆ. ಉದಾಹರಣೆಗೆ ಕೆಂಪು ಕಮಲ, ಕೆಂಪು ದಾಸವಾಳ ಮತ್ತು ಕೆಂಪು ಚೆಂಡು ಹೂವು ಇತ್ಯಾದಿ ಹೂವುಗಳು. kushmandadeviಗೆ ಕೆಂಪು ಹೂವುಗಳನ್ನು ಅರ್ಪಿಸುವುದು ಅವಳ ಆಶೀರ್ವಾದವನ್ನು ಪಡೆಯಲು ತುಂಬ ಅನುಕೂಲಕರವಾಗುತ್ತದೆ. ಹಾಗೂ ಈ ದಿನದಂದು ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸುವುದು ದೇವಿಗೆ ತುಂಬ ಪ್ರಿಯವಾದದ್ದು. ಇನ್ನು ಈ ನಾಲ್ಕನೇ ದಿನದ ಮಹತ್ವ ಏನು ಅಂತ ನೋಡೋದಾದರೆ, navaratri ದಿನಗಳನ್ನು ವರ್ಷದ ಅತ್ಯಂತ ಶುಭ ದಿನಗಳು ಎಂದು ಪರಿಗಣಿಸಲಾಗುತ್ತದೆ. ಪ್ರತಿ ದಿನವೂ ಕೂಡ ದುರ್ಗಾದೇವಿಯ ವಿಭಿನ್ನ ಅವತಾರಗಳಿಗೆ ಮೀಸಲಾಗಿರುತ್ತದೆ, ಹಾಗೆ ವಿಶೇಷವಾಗಿ ಪೂಜಿಸಲ್ಪಡುತ್ತದೆ. navaratriಯ ನಾಲ್ಕನೇ ದಿನದಂದು ಇದು kushmandadeviಗೆ ಮೀಸಲಾಗಿರುತ್ತದೆ. ಅಂದರೆ ಕು ಎಂದರೆ ಸಣ್ಣ, ಉಷ್ಮ ಎಂದರೆ ಶಕ್ತಿಯುತ ಮತ್ತು ಅಂಡ ಎಂದರೆ ಮೊಟ್ಟೆ ಎಂಬ ಪದಗಳನ್ನು ಬಳಸಲಾಗುತ್ತದೆ. ಅವಳು ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ ಮತ್ತು 8 ಕೈಗಳನ್ನು ಹೊಂದಿರುತ್ತಾಳೆ. ಮತ್ತು ತನ್ನ ಬಲಗೈಯಲ್ಲಿ ಕಮಲ, ಕಮಂಡಲ ಮತ್ತು ಬಿಲ್ಲು ಮತ್ತು ಬಾಣಗಳನ್ನು ಹಿಡಿದಿರುತ್ತಾಳೆ. ಅವಳು ತನ್ನ ಎಡಗೈಯಲ್ಲಿ ಅಮೃತ ಕಲಶ, ಜಪಮಾಲೆ, ಗದಾ ಮತ್ತು ಚಕ್ರವನ್ನು ಹಿಡಿದಿರುತ್ತಾಳೆ. kushmandadeviಯನ್ನು ಅಷ್ಟಭುಜಾದೇವಿ ಎಂದು ಕೂಡ ಕರೆಯಲಾಗುತ್ತದೆ. ಈ ದಿನ ಖಿನ್ನತೆ, ಆತಂಕ, ಭಯ ಅಥವಾ ವಿಷಾದವನ್ನು ಅನುಭವಿಸುತ್ತಿರುವ ಜನರು kushmandadeviಯನ್ನು ಪ್ರಾರ್ಥಿಸಬೇಕು ಮತ್ತು ಪೂಜೆಯನ್ನು ಮಾಡಬೇಕು. ಇನ್ನು ಈ kushmandadeviಯ ಕಥೆಯ ಬಗ್ಗೆ ಸ್ವಲ್ಪ ಕೇಳೋದಾದರೆ, ಸಂಪ್ರದಾಯದ ಪ್ರಕಾರ ಭಗವಾನ್ ವಿಷ್ಣುವು ವಿಶ್ವವನ್ನು ಸೃಷ್ಟಿಸಿದಾಗ ಎಲ್ಲೆಡೆ ಕತ್ತಲು ಕವಿದಿರುತ್ತೆ. ನಂತರ ಒಂದು ಮುಗುಳ್ನಗೆಯೊಂದಿಗೆ ದೇವಿ kushmanda ಪ್ರತಿಯೊಂದು ಗ್ರಹ, ನಕ್ಷತ್ರ ಪುಂಜ ಮತ್ತು ಭೂಗೋಳವನ್ನು ಬೆಳಗಿಸಿ ಬ್ರಹ್ಮಾಂಡದಿಂದ ಕತ್ತಲೆಯನ್ನು ಓಡಿಸುತ್ತಾಳೆ. ಈ ಬ್ರಹ್ಮಾಂಡವನ್ನು ಶೂನ್ಯದಿಂದ ಸೃಷ್ಟಿಸಿದ್ದು ಕೂಡ kushmanda ದೇವಿಯೇ ಎಂದು ಕಥೆಯಲ್ಲಿ ಹೇಳಲಾಗಿದೆ. ಈ kushmanda ದೇವಿಯು ಅಂತಿಮ ಶಕ್ತಿ ಮತ್ತು ಬೆಳಕಿನ ಮೂಲವಾಗಿದ್ದಾಳೆ. ಸೂರ್ಯನಿಗೆ ಬೆಳಕು ಮತ್ತು ಶಕ್ತಿಯ ಮೂಲ ಎಂದು kushmanda ದೇವಿಯನ್ನ ಕರೆಯಲಾಗುತ್ತದೆ. ಇನ್ನು kushmanda ದೇವಿಯ ಪೂಜೆಯ ವಿಧಿವಿಧಾನ ಯಾವ ರೀತಿ ಇರುತ್ತೆ, ಯಾವ ರೀತಿ ಮಾಡಬೇಕು ಅಂತ ನೋಡೋದಾದರೆ, navaratri 2025ರ ನಾಲ್ಕನೇ ದಿನ ಮುಂಜಾನೆ ಬೇಗ ಎದ್ದು ಶುದ್ಧವಾದ ಬಟ್ಟೆಯನ್ನು ಧರಿಸಿ kushmanda ದೇವಿಯ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ ಆಕೆಗೆ ಸಿಂಧೂರವನ್ನು ಮತ್ತು ಹೂವಿನ ಮಾಲೆಯನ್ನು ಅರ್ಪಿಸಿ.
ಆಯಾ ಋತುಮಾನಕ್ಕೆ ದೊರೆಯುವ 5 ಹಣ್ಣುಗಳನ್ನು ಆಕೆಗೆ ಅರ್ಪಿಸಿ. ದುರ್ಗಾ ಚಾಲೀಸ ಮತ್ತು ದುರ್ಗಾ ಸಪ್ತಶತಿಯನ್ನು ಪಠಿಸಿ. ದೇವಿಗೆ ಮೀಸಲಾದ ಮಂತ್ರಗಳನ್ನು ಪಠಿಸಿ. ದೇವಿಗೆ ಆರತಿಯನ್ನು ಮಾಡಿ ಪ್ರಸಾದವನ್ನು ಅರ್ಪಿಸಿ. ಇನ್ನು kushmanda ದೇವಿಯ ಮಂತ್ರಗಳು ಯಾವ ರೀತಿ ಇರುತ್ತೆ ಅಂತ ಹೇಳೋದಾದರೆ, ಓಂ ದೇವಿ ಕೂಷ್ಮಾಂಡಾಯೈ ನಮಃ, ಐಂ ಹ್ರೀಂ ಕ್ಲೀಂ ಕೂಷ್ಮಾಂಡಾಯೈ ನಮಃ, ಯಾ ದೇವಿ ಸರ್ವಭೂತೇಷು ಮಾಂ kushmanda ರೂಪೇಣ ಸಂಸ್ಥಿತ, ನಮಸ್ತೈ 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 ನಮೋ ನಮಃ. ಸುರಸಂಪೂರ್ಣ ಕಲಶಂ ರುಧಿರಾಪ್ಲುತಮೇ ಚ ದದನಾ ಹಸ್ತಪದ್ಮಾಭ್ಯಾಂ kushmanda ಶುಭದಾಸ್ತು ಮೇ. ಸ್ನೇಹಿತರೆ, ಈ ರೀತಿ kushmanda ದೇವಿಯ ಮಂತ್ರವನ್ನು ಹೇಳೋದ್ರ ಮುಖಾಂತರ kushmanda ದೇವಿಯ ಪೂಜೆಯನ್ನು ಮಾಡಬೇಕಾಗುತ್ತದೆ. ಸ್ನೇಹಿತರೆ, ಇದಿಷ್ಟು ನವರಾತ್ರಿಯ ನಾಲ್ಕನೇ ದಿನದ kushmanda ದೇವಿಯ ಪೂಜೆಯ ಬಗ್ಗೆ ಮತ್ತು ಸಮಯದ ಬಗ್ಗೆ, ಪೂಜಾ ವಿಧಿವಿಧಾನಗಳ ಬಗ್ಗೆ, ಹಾಗೆ kushmanda ದೇವಿಯ ಬಗ್ಗೆ ಒಂದು ಸಣ್ಣ ಕಥೆಯೊಂದಿಗೆ ನಿಮಗೆ ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಇಂಥದ್ದೇ ಮತ್ತಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ನೋಡ್ತಾ ಇರಿ. ಈ ನವರಾತ್ರಿಯ ಸಂದರ್ಭದಲ್ಲಿ ದೇವಿ ಎಲ್ರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ, ಆಶೀರ್ವದಿಸಲಿ ಅಂತ ಹೇಳ್ತೀನಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಎಲ್ಲರೂ ತಪ್ಪದೆ ಈ ವಿಡಿಯೋನ ನೋಡ್ತಾ ಇರಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.